ದಯವಿಟ್ಟು ಈ ವಿಡಿಯೋದಲ್ಲಿ ಬಿಟ್ಟಿ ಉಪದೇಶ ನೀಡಬೇಡಿ. ನಿಮ್ಗೆ ಸಾಧ್ಯವಾದರೆ ಶೇರ್ ಮಾಡಿ. ಒಂದು ನಾಲ್ಕು ಜನಕ್ಕೆ ಅದು ಈ ವಿಚಾರ ರೀಚ್ ಆದರೆ ಯಾರಾದರೂ ಒಬ್ಬರು ಒಂದು ಸಹಾಯ ಮಾಡ್ಬೋದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ವಿಡಿಯೋ ಪ್ರಸಾರ ಮಾಡ್ತಾ ಇದ್ದೀನಿ. ಸೊ ಈಗಾಗಲೇ ನಿಮ್ಗೆ ಗೊತ್ತಿದೆ, ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನೇ ಒಂದು ಪುಣ್ಯಕ್ಷೇತ್ರದಲ್ಲಿ ನಿಷೇಧವನ್ನು ಮಾಡಲಾಗಿರ್ತದೆ. ನೋಡಿ, ಇಲ್ಲೊಂದು ತನಿಖಾ ಠಾಣೆ ಇದೆ. ದಯವಿಟ್ಟು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಆಗಮಿಸುವ ಭಕ್ತಾದಿಗಳು, ಪ್ರವಾಸಿಗರು ಏನು ಈ ಒಂದು ಚೆಕ್ ಪೋಸ್ಟ್ನಲ್ಲಿ ತಮ್ಮ ಒಂದು ಸಹಕಾರವನ್ನು ನೀಡಬೇಕು. ಯಾವುದೇ ಕಾರಣಕ್ಕೂ ತಾವು ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳಿಗೆ ಏನು ಮಣಿಯಬಾರದು. ನೋಡಿ, ಕುಡಿಯುವ ನೀರು ಇಲ್ಲೊಂದು ಟ್ಯಾಂಕನ್ನು ಅಳವಡಿಸಲಾಗಿರ್ತದೆ. ಹಾ ಇದೇ ಥರ ಟ್ಯಾಂಕ್ಗಳನ್ನ ತಾಳೆ ಬೆಟ್ಟದಿಂದ ಮಲೆ ಮಹದೇಶ್ವರ ಬೆಟ್ಟದವರೆಗೂ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಕೊಡಲಾಗಿರ್ತದೆ. ಪ್ರತಿಯೊಂದು ವಾಹನದಲ್ಲಿ ಪ್ಲಾಸ್ಟಿಕ್ ನೋಡಿದ್ರೆ ಸಾಕು, ಅದನ್ನ ಕಸಿದುಕೊಳ್ತಾರೆ. ದಯವಿಟ್ಟು ಈ ಒಂದು ಪುಣ್ಯದ ಕಾರ್ಯಕ್ಕೆ ಪ್ರತಿಯೊಬ್ಬ ಭಕ್ತಾದಿಯೂ ಸಹ ಸಹಕಾರವನ್ನ ನೀಡಿ. ನೋಡಿ, ಎಷ್ಟು ವಿಶಾಲವಾಗಿ ಪ್ರದೇಶ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಗ್ರೇಟ್ ಗ್ರೇಟ್ ವರ್ಕ್. ನೋಡಿ, ಮೊದಲು ಇಲ್ಲೆಲ್ಲ ಕಸ ಮುಸುನಿತ್ತು ವಿಚಿತ್ರವಾಗಿ, ಬಹಳ ಚೆನ್ನಾಗಿ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳು ಉತ್ತಮವಾದ ರೀತಿಯಲ್ಲಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಅವರೊಂದು ಕಾರ್ಯಕ್ಕೆ ಒಂದು ಮೆಚ್ಚುಗೆ ಇರಲಿ. ಇಲ್ಲೆಲ್ಲ ಒಂದು ಕುಡಿಯುವ ನೀರು ಮತ್ತೆ ಏನು ಕೈ ಕಾಲು ತೊಳೆಯುವ ನೀರಿನ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದು ಪ್ರತಿಯೊಂದು ರೀತಿಯಲ್ಲೂ ಹಂತ ಹಂತವಾಗಿ ಉತ್ತಮವಾದ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅಜ್ಜಿ ಅವ್ರು ಕಾಣ್ತಾ ಇಲ್ಲ, ಅಜ್ಜಿ ಅವ್ರನ್ನ ಹುಡುಕ್ತಾ ಇದ್ದೀನಿ. ಸೊ ಇಲ್ಲೇ ಇರ್ತಾರೆ ಪಾಪ, ಎಲ್ಲೂ ಹೋಗಲ್ಲ ಅವರು. ಒಂದು ರಗ್ ಕೊಟ್ಟಿದ್ದಾರೆ ಯಾರೋ ಪುಣ್ಯಾತ್ಮರು, ಆ ರಗ್ಗನ್ನ ಒದಿಸ್ಕೊಂಡು ಇರ್ತಾರೆ. ಇವರಾ? ಇಲ್ಲ, ಇವರೆಲ್ಲ ಡಿಜಿಟಲ್ ಅಜ್ಜಿಗಳು, ಕಲೆಕ್ಷನ್ ಅಜ್ಜಿಗಳು ಇವರು. ಇವ್ರದ್ದೇನು ಸಮಸ್ಯೆ ಇಲ್ಲ, ಅವರು ಚೆನ್ನಾಗಿ ಅವ್ರೆ. ಇನ್ನೊಬ್ರು ಇದ್ರು ಅಜ್ಜಿ, ಎಲ್ಲಪ್ಪ ಅಮ್ಮ ಹೊಂಟೈತಾ. What a beautiful ನೋಡ್ರಿ. ಹಾಂ, ನಿನ್ನೆ ಮೊನ್ನೆ ಬಂದಾಗಿಲ್ಲಿ ಹಾಂ ಯಾವ ರೀತಿ ಇತ್ತು ಗೊತ್ತಾ, ಇಲ್ಲೆಲ್ಲ ಗಾರೆ ಹಾಕ್ತಾಯಿದ್ರು ನೋಡಿ. ಇವಾಗ ಟೈಲ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಅಬ್ಬಾ, ಸೂಪರ್ ಸೂಪರ್ ಸೂಪರ್. ನೋಡಿ, ಈ ಅಭಿವೃದ್ಧಿ ಕಾಮಗಾರಿ ವಿಚಾರದಲ್ಲಿ ಇಲ್ಲಿ ಏನೋ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಧಿಕಾರಿಗಳು ಸಿಕ್ಕಾಪಟ್ಟೆ ಫಾಸ್ಟಾಗಿ ಕೆಲಸ ಮಾಡಿಸ್ತಾರೆ. ಹಾಂ ನೋಡಿ, ಇಲ್ಲೆಲ್ಲ ಟೈಲ್ಸ್ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ಗಾರೆ ಹಾಕ್ಬಿಟ್ಟು ಬಿಟ್ಬಿಟ್ರೆ ತಾತ್ಕಾಲಿಕವಾದ ವ್ಯವಸ್ಥೆ ಕೊಟ್ಟರೆ ನೀರೆಲ್ಲ ಪಾಚಿ ನಿಂತ್ಕೊಳ್ಳೋದು ವಿಚಿತ್ರವಾಗಿರ್ತದೆ. ನೋಡಿ, ಟೈಲ್ಸ್ ವ್ಯವಸ್ಥೆ ಕೊಟ್ಟಿರೋದ್ರಿಂದ ತುಂಬ ತುಂಬ ಯೂಸ್ ಇದೆ, ಅರ್ಥ ಆಯ್ತಾ? ಸೊ ಅಜ್ಜಿಯವ್ರು ಎಲ್ಲೋದ್ರು? ಅಯ್ಯೋ ದೇವ್ರೆ, ಯಾರ ಕರ್ಕೇರ್ಕೊಂಬಿಟ್ಟದ್ರ? ನೋಡೋಣ, ಒಂದು ವಾಕ್ ಮಾಡ್ತೀನಿ, ಕೇಳಿ ನೋಡ್ತೀನಿ. ಅಮ್ಮ ಅವ್ರು ಹೋದ್ರ? ಅಮ್ಮ ಅಜ್ಜಿ ಹೋದ್ರ? ಎಲ್ಗೋದ್ರು?
ಅಲ್ಲ, ಈ ಕಡೆ ತಮಿಳ್ನಾಡು ಬಸ್ ಏರ್ಸ್ರಂತಲ್ಲ.
ಯಾರು
ಇಲ್ಲಿರೋರು ಏರ್ಸ್ರಂತಣ್ಣ.
ಬಸ್ ಏರ್ಸ್ಬಿಟ್ರಾ?
ಹಾ.
ಅಯ್ಯಯ್ಯಯ್ಯೋ, ಅಲ್ಲ ಒಮ್ಮನ್ನ ಆಶ್ರಮಕ್ಕೆ ಇದ್ ಮಾಡಿದ್ವಿ, ಕೇಳಿದೆ ಇನ್ನೊಬ್ಬ ಒಂದ್ ಎರಡ್ ಮೂರ್ ಜನ ಕೇಳಿದೆ, ಅವರು ಹೇಳ್ತೀನಿ ಸರ್ ಅಂತ ಹೇಳಿದ್ರು.
ಯಾಕಂದ್ರೆ ಹಾ ಹಾ ಹಾ
ಯಾರು ಬಸ್ ಹಚ್ತವ್ರು?
ಇಲ್ಲೇ ಏರ್ಸ್ ಕಳಿಸ್ಬಿಡಾರ ಸ್ವಾಮಿ, ನೆನ್ನೆ ನೆನ್ನೆನ ಮೊನ್ನೆನ.
ಅಯ್ಯೋ ಪಾಪ, ಏನ್ ಮಾಡಿದ್ದಮ್ಮ ಅದು? ಹಾ,
ಹಾ, ಬೆಟ್ಟದಲ್ಲಿ ಇರ್ತಾರ ಅಷ್ಟೇ ಅವರು.
ನೋಡ್ತೀನಿ ತಡಿ, ಬೆಟ್ಗಿಡ್ತದಿದ್ರೆ.
ಹಾ, ಬೆಟ್ಟದಲ್ಲಿ ಬೆಟ್ಟದಲ್ಲಿ ಇರ್ತಾರ ಅವರು.
ಹೌದಾ?
ಅದ ಒಂದ್ ಹತ್ತು ದಿನ ನೋಡ ಆಶ್ರಮ ಸೇರ್ತಾರಂತ ಇವ್ರು ಎಂತ ಕೆಲಸ ಮಾಡವ್ರೆ.
ನಾನು ಮಾತಾಡಿದೆ, ನಾನು ವಿಚಾರ ಮಾಡಿದ್ದೆ, ಆಯ್ತು ಅಂತ ಹೇಳಿದ್ರು.
ಹಾ ಹಾ
ಒಂದ್ ಅಂದ್ರೆ ಆಧಾರ್ ಕಾರ್ಡ್ ಇದ್ದಿದ್ದಕ್ಕೆ ಪೆಂಡಿಂಗ್ ಇಟ್ಟಿದ್ದೆ, ಅಷ್ಟು ಬೇಗ ಬಸ್ ಹಚ್ಬಿಟ್ಟು ಕಳ್ಸ್ಬಿಟ್ಟವ್ರಲ್ಲ.
ಹಾ ಅದ ಬರ್ತೀನ.
ತಲೆಗೆ ಒಂದ್ ಸ್ವಲ್ಪ ಇದಾಗಿತ್ತು, ಏಟಾಗಿತ್ತು, ಅದು ಎಲ್ಲ ವಾಸಿಯಾಗಿತ್ತಪ್ಪ. ಏನಪ್ಪ ಇಷ್ಟೊಂದು ಮೋಸ ಜನಗಳು. ನೋಡ್ತೀನಿ, ಬೆಟ್ಟದಲ್ಲಿ ಹುಡುಕ್ತೀನಿ ಬ್ರದರು. ಹಾಂ, ಯಾರು ಸಿಕ್ಕಿದ್ರೆ ನೋಡೋಣ, ಅವ್ರ ಮೂಲಕ ಏನಾರು ಒಂದು ಒಳ್ಳೇದು ಮಾಡತಕ್ಕಂಥ ಒಂದು ಕೆಲ್ಸಕ್ಕೆ ಮುಂದಾಗೋಣ. ಸೊ ಬೆಟ್ಟದಲ್ಲಿ ಏನಾದ್ರು ಇದ್ರೆ ನೋಡ್ತೀನಿ, ಬೆಟ್ಟಕ್ಕೆ ಹೋಗಿರ್ಬೋದು ಅಂತ ಹೇಳ್ತವ್ರೆ ಆ ಅಮ್ಮ. ಛೇ, ಇಲ್ಲಿ ಇದ್ದಿದ್ರೆ ಒಂದೊಂದು ಎರಡು ದಿನ ಇದ್ದಿದ್ರು ನಾನು ಏನೋ ಒಂದು ಮಾಡವೇ ಗುರು, ಅಷ್ಟ್ರೊಳಗೆ ಬಸ್ ಹಚ್ಬಿಟ್ಟು ಕಳ್ಸ್ಬಿಟ್ಟವ್ರೆಲ್ಲ. ಆ ಬೆಟ್ಟದಲ್ಲಿ ಆ ಯಮ್ಮನ್ಗೆ ಯಾವ ಥರ ವ್ಯವಸ್ಥೆ ಸಿಕ್ಕುತ್ತೋ ಗೊತ್ತಿಲ್ಲ, ಇಲ್ಲಿ ಆರಾಮಾಗಿತ್ತು. ಅಯ್ಯೋ ದೇವ್ರೆ, ಏನಪ್ಪ ಹಿಂಗಾಗೋಯ್ತು, ಮನ್ಸೇ ಒಡೆದೋಯ್ತತ್ತಾಗೆ ಒಂದ್ ಗಳಕ್ಕೆ. ಹ್ಮ್, ಎಲ್ಲಿ?